Something that I posted is with Sudeep sir, #manifestation ಅಂತ ಹಾಕ್ಬಿಟ್ಟು. ಸೊ ಫ್ಯಾನ್ಗಲ್ ಮೊಮೆಂಟೇ ಅದು. ಆಗ ಒಂದು ತೆಗ್ದಿರೋ ಸೆಲ್ಫಿ ಪಿಕ್ಚರ್ಸ್ನ ನಾನು ನನ್ನ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ. ಈಗಲೂ ಅಷ್ಟೇ, ಒಂದು ದಿವಸ ಸರ್ ಜೊತೆ ವರ್ಕ್ ಮಾಡಬೇಕು ಅಂತ. ಅದು ಈ ಚಿಕ್ಕ ಪುಟ್ಟ ರೋಲ್ ಆದರೂ ಪರವಾಗಿಲ್ಲ, I have to work with him once ಅಂತ. ಲಕಿಲಿ ಮ್ಯಾಕ್ಸ್ ಸಿಕ್ತು. ಟೀಮ್ ಸ್ಪಿರಿಟ್ ನಮ್ಗೆ ಕಲಿಸ್ಕೊಟ್ರು and he's a great leader.
ಈಗ ಬಿಗ್ ಬಾಸ್ 4ರಲ್ಲಿ ಕೂಡ ನೀವು ಸ್ಪರ್ಧಿಯಾಗಿ ಪಾರ್ಟಿಸಿಪೇಟ್ ಮಾಡಿದ್ರಿ. ಅದಾದ ನಂತರ ಆಫ್ಟರ್ ಲಾಂಗ್ ಗ್ಯಾಪ್ ಮ್ಯಾಕ್ಸ್ ಸಿನಿಮಾದಲ್ಲಿ ಮತ್ತೆ ಸುದೀಪ್ ಸರ್ ನಿಮ್ಗೆ ಸಿಗ್ತಾರೆ. ಎಷ್ಟು ಖುಷಿ ಇದೆ ಆಗ ನೋಡಿದ್ದು ಸುದೀಪ್ ಸರ್ಗೂ? ಯಾಕಂದ್ರೆ ಆವಾಗ ನಿಮ್ಗೆ ಮಾತಾಡೋಕೆ ತುಂಬ ಕಡಿಮೆ ಸಮಯ ಸಿಗ್ತಿರತ್ತೆ. ಬಟ್ ಇಲ್ಲಿ ನಿಮ್ಗೆ 100 ಡೇಸ್ ಸರ್ ಜೊತೆಗೆ ಶೂಟ್ ಮಾಡಿದ್ರಿ. ಮತ್ತು ಅವರು ಅವಾಗ ಹೇಳ್ಕೊಂತಿದ್ರು ಕೆಲವೊಂದು ಅವರಲ್ಲಿ ಕೆಲವೊಂದಾದಂತಹ ಸೀನಿಯರ್ ಕೆಲವೊಂದು ಘಟನೆಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತಿದ್ರು ಅಂತೆಲ್ಲ. ಆ ಒಂದು ಶೇರಿಂಗ್ ಹೇಗಿತ್ತು ಸುದೀಪ್ ಸರ್ ಜೊತೆ?
ಸರ್ ಜೊತೆ ಅಂದರೆ ಸಿ, ನನಗೆ ನಾನು ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಆಗಿ ಹೋಗಿದ್ದು, 18 ಡೇಸ್ ಇದು ಒಳಗಡೆ.
ಹೌದು.
ಸೊ ನನಗೆ ಅವ್ರ ಜೊತೆ ನಾನು ಬಿಗ್ ಬಾಸ್ ಆಫ್ಟರ್ ಪಾರ್ಟಿಯಲ್ಲಿ, ಅಂದರೆ ಎವಿಕ್ಟ್ ಆದ ನಂತರ ಒಂದು ಸ್ಟೇಜ್ ಮೇಲೆ ನಾವು ಏನು ಶೇರ್ ಮಾಡ್ತೀವಿ ಆ ಒಂದು ಮೊಮೆಂಟ್ ಬಿಟ್ಟರೆ, ಆಫ್ಟರ್ ಪಾರ್ಟಿ ಒಂದಿರುತ್ತೆ, ಅಲ್ಲೊಂದು ಕಡೆ ಎಲ್ಲರೂ ಗ್ಯಾದರ್ ಆಗಿರ್ತೀವಿ. ಆಗ ಅವ್ರನ್ನ ನಾನು ನೋಡಿದ್ದು, ಮಾತಾಡ್ಸಿದ್ದೆಲ್ಲ. ಸೊ ಫ್ಯಾನ್ಗಲ್ ಮೊಮೆಂಟೇ ಅದು. ಆಗ ಒಂದು ತೆಗ್ದಿರೋ ಸೆಲ್ಫಿ ಪಿಕ್ಚರ್ಸ್ನ ನಾನು ನನ್ನ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ. ಈಗಲೂ ಅಷ್ಟೇ, ಇನ್ಸ್ಟಾಗ್ರಾಮಲ್ಲಿ ಕೆಳಗಡೆ ಹೋದರೆ ವೆರಿ ಫ್ಯೂ ಪಿಕ್ಚರ್ಸ್ ನಾನು ಪೋಸ್ಟ್ ಮಾಡ್ತಿದ್ದಿದ್ದು ಮುಂಚೆ. ಈಗ ರೀಸೆಂಟ್ಲಿ ಆ್ಯಕ್ಟಿವ್ ಆಗಿದ್ದೀನಿ. ಸೊ ಸಮ್ 300-400 ಪೋಸ್ಟ್ ಇರ್ಬೋದು ಅಷ್ಟೇ ನನ್ನ ಇನ್ಸ್ಟಾಗ್ರಾಮಲ್ಲಿ. ಅದರಲ್ಲಿ ಕೆಳಗಡೆ ಇರುವಂಥದ್ದು after my pets, something that I posted is with Sudeep sir, #manifestation ಅಂತ ಹಾಕ್ಬಿಟ್ಟು. ಸೊ ನಾನು ಆಗ ಅಂದ್ಕೊಂಡಿದ್ದೆ ಒಂದು ದಿವಸ ಸರ್ ಜೊತೆ ವರ್ಕ್ ಮಾಡಬೇಕು ಅಂತ. ಅದು ಈ ಚಿಕ್ಕ ಪುಟ್ಟ ರೋಲ್ ಆದರೂ ಪರವಾಗಿಲ್ಲ, I have to work with him once ಅಂತ. ಲಕಿಲಿ ಮ್ಯಾಕ್ಸ್ ಸಿಕ್ತು.
ಹೌದು.
Max is a beautiful cinema, beautiful character ನಂಗೆ ಸಿಕ್ಕಿರೋದು. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಏನಂದರೆ, ಸರ್ ಜೊತೆ ಆಲ್ಮೋಸ್ಟ್ 100 ಡೇಸ್ ನಾವು ಶೂಟ್ ಮಾಡಿದ್ದೀವಿ. ಸೊ ಅವ್ರ ಜೊತೆ 100 ಡೇಸ್ ಇದ್ವಿ on the set, Bigg Boss duration exactly.
Yeah, <laughs>
So ಒಂದು ವರ್ಷದ ಸ್ಪ್ಯಾನಲ್ಲಿ 100 ಡೇಸ್ ಅಂತ ಹೇಳ್ಬೋದು, ಇನ್ ಬಿಟ್ವೀನ್ ಗ್ಯಾಪ್ ಕೊಡ್ತಾ ಕೊಡ್ತಾ. ಆ್ಯಂಡ್ ಅದೊಂಥರ different experience of life time ಅಂತ ಹೇಳ್ತೀನಿ ನಾನು. Because ಸರ್ದು ನಾಲೆಜ್ ಇರಲಿ, ಅವ್ರ ಪರ್ಫೆಕ್ಷನ್ ಇರಲಿ, ಲೈಫ್ ಬಗ್ಗೆ ಅವ್ರಿಗಿರೋ ಒಂದು ಅವರ ತಿಳ್ಕೊಂಡಿರೋ ಕೆಲವೊಂದು ವಿಚಾರಗಳಿರಲಿ, ಸಿನಿಮಾ 24 ಕ್ರಾಫ್ಟ್ಸ್ ಮೇಲೆ ಅವ್ರಿಗಿರೋ ಹೋಲ್ಡ್ ಇರಲಿ, ಸೊ ಎಲ್ಲ ವಿಷಯನೂ ನಮಗೆ ಡೈಲಿ ಏನೋ ಒಂದು ಅಪ್ಡೇಟ್ಸ್ ಕೊಡ್ತಾಯಿದ್ರು. ಒಂಥರ ನಮಗೊಂಥರ ಲರ್ನಿಂಗ್ ಪ್ರಾಸೆಸ್. ಸೊ
ಹೇಗೆ ಅನಿಸ್ತು ಅವ್ರ ಲೈಫ್ ಜರ್ನಿ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಿದ್ದಾಗ? ಸರ್ ಯಾವ ರೀತಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಿದ್ರು? ನಿಮಗೆ ತುಂಬಾ ಎಕ್ಸೈಟಿಂಗ್ ಅಂತ ಆದಂಥ ವಿಚಾರ ಯಾವುದು?
ನಾವೆಲ್ಲರೂ ಕುತ್ಕೊತಿದ್ವಿ ಮ್ಯಾಕ್ಸಲ್ಲಿ. ಅಷ್ಟು ಯಾರು ನಾವು ಪೊಲೀಸ್ ಟೀಮ್ ಇದ್ರವಲ್ಲ, 5 ಮೆಂಬರ್ಸ್, ನಾವೆಲ್ಲರೂ ಕುತ್ಕೊತಿದ್ವಿ. Sir used to sit round table chair ಥರ, ಅಂದರೆ ಇನ್ ಬಿಟ್ವೀನ್ ಶಾಟ್ಸ್ ಲೈಟ್ಸ್ ಎಲ್ಲ ಶಿಫ್ಟ್ ಆಗುವಾಗ ಏನೋ ಒಂದು ಸ್ಟೋರಿ ಹೇಳೋರು, like any of his experiences. ಆಮೇಲೆ ಅದಕ್ಕೆ ನಮ್ಗೆ ಹೇಳೋರು ನೀವು ಹೇಗಿರಬೇಕು ಹೇಗಿರಬಾರ್ದು ಅನ್ನೋದು. ಸೊ ನನಗೆ anything, any story any experience ಅವ್ರು ಶೇರ್ ಮಾಡಿದಾಗ It's like learning for us. ಅಥವಾ ಶಾರ್ಟಲ್ಲೂ ಅಷ್ಟೇ, ಈ ಥರ ಮಾಡಿದರೆ ಚೆನ್ನಾಗಿರುತ್ತೆ, ಈ ಥರ ಮಾಡಿದರೆ ಚೆನ್ನಾಗಿರುತ್ತೆ, ಅಥವಾ ಈ ಆ್ಯಂಗಲಿಂದ ಹಿಂಗೆ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ನಮ್ಗೆ ಇಂಪ್ರೂವೈಸ್ ಮಾಡಿಸೋರು. ಯಾವ ಸೂಪರ್ ಸ್ಟಾರ್ ಅದನ್ನು ಮಾಡ್ತಾರೆ? Something like that. ಅಂದರೆ ಹೀರೋ ಅಂದ ತಕ್ಷಣ, ಎನಿ ಆ್ಯಕ್ಟರ್, ಹೀರೋ ಅಂತ ಅಲ್ಲ, ಅವ್ರು ಬಂದು ಅವ್ರದ್ದು ನೋಡ್ಕೊತಾರೆ, ನಾನು ಮಿಂಚಬೇಕು, ನಾನು ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡು ಹೋಗ್ತಿರ್ತಾರೆ. But he used to make sure that ಎಲ್ಲರೂ ಸೆಟ್ಟಲ್ಲಿ ಮಿಂಚಬೇಕು, ಪರ್ಫಾರ್ಮೆನ್ಸ್ ಎಲ್ಲರದು ಎದ್ದು ಕಾಣಿಸ್ಬೇಕು, everybody has to look good on screen, act well on screen ಅನ್ನೋದು ಅದು ಅವ್ರದ್ದೊಂದು ಇಂಟೆನ್ಷನ್. ಸೊ ಒಂದು ಟೀಮ್ ಸ್ಪಿರಿಟ್ ನಮ್ಗೆ ಕಲಿಸ್ಕೊಟ್ರು and he's a great leader.